ನಮಸ್ಕಾರ. ಇವತ್ತು ನಾವೆಲ್ಲ ಇಲ್ಲಿ ಜನ ಸೇರುವ ಕಾರಣ ಏನಂದ್ರೆ, ನಾವೇನು ಹೋರಾಟ ಮಾಡ್ತಾ ಇಲ್ಲ, ಜನಗಳಿಗೆ ಅವೇರ್ನೆಸ್ ಮಾಡಕ್ಕೆ ಬಂದಿದ್ದೀವಿ. ಇಲ್ಲಿ ಏನಾಗಿದೆ ವಿಷಯ ಏನಾಗಿದೆ ಅಂದ್ರೆ ಸರ್, ಇಲ್ಲಿ ಇಲ್ಲಿ ನಾಲ್ಕು ನಾಲ್ಕು ಹೆಸರು ಮಾಡಿಕೊಂಡು ನಕಲಿ ದಾಖಲೆ ಮಾಡಿಕೊಂಡು, ಇವರ ಹತ್ರ ಯಾವ ದಾಖಲೆ ಇಲ್ಲ, ಲೈಕ್ ನಕಲಿ ಲೈಸೆನ್ಸ್ ಮಾಡಿಕೊಂಡು ಸಂಸ್ಥೆ ನಡೆಸ್ತಾ ಇದ್ದಾರೆ. ಒಂದು ತಪ್ಪು. ಎರಡನೇದು ಏನಂದ್ರೆ, ಈ ನಕಲಿ ದಾಖಲೆ ತಗೊಂಡು ಸಂಸ್ಥೆ ನಡೆಸ್ತಾ ಇದ್ದಾರೆ ಅಂತ ನಾವು ಏನ್ ಮಾಡಿದೀವಿ, ಡಿ ಟಿ ಬಿ ಅವರಿಗೆ ಕಂಪ್ಲೇಂಟ್ ಮಾಡಿದೀವಿ. ಡಿ ಟಿ ಬಿ ಅವರಿಗೆ ಕಂಪ್ಲೇಂಟ್ ಮಾಡುವಾಗ ಡಿ ಟಿ ಬಿ ಅವರು ಏನ್ ಮಾಡಿದ್ರು, ಕಾರಣ ಕೇಳಿ ನೋಟಿಸ್ ಕಳ್ಸಿದ್ರು ಅವರಿಗೆ. ಆ ನೋಟಿಸ್ ಅಲ್ಲಿ ಹದಿನಾರು ಪತ್ರ ತಗೊಬಂದಿ ಅಂದ್ರೆ ಯಾವ ಪತ್ರನೂ ತಗೊಬಂದಿಲ್ಲ, ಯಾವ ಮೂಲ ಪತ್ರ ಇಲ್ಲಿ ಯಾವನು ತಗೊಬಂದಿಲ್ಲ, ಯಾವ ಪತ್ರನೂ ಇಲ್ಲದಂಗೆ ಇವರು ಹೆಂಗೆ ಲೈಸೆನ್ಸ್ ತಗೊಂಡ್ರು ಅನ್ನೋದು ಒಂದು ಅನುಮಾನ ಅಲ್ವಾ. ಯಾವ ಪತ್ರನೂ ಇಲ್ಲ, ಏನು ಇಲ್ಲ ಅಂದ್ರೆ ಹೆಂಗೆ ಲೈಸೆನ್ಸ್ ಹೆಂಗೆ ಹೆಂಗೆ ಬಂತು ಲೈಸೆನ್ಸ್? ಈಗ ಮುಂಚೆ ಡಿ ಟಿ ಪಿ ಇದ್ರಲ್ಲ ಅವರು ಕೊಟ್ರ ಹೆಂಗ್ ಕೊಟ್ರು ಅನ್ನೋದು ಒಂದು ಉದ್ದೇಶ. ಬೇರೆ ಏನಂದ್ರೆ, ನಾವು ಹೋಗಿ ಅವರಿಗೆ ಕಾರಣ ಕೇಳಿ ನೋಟಿಸ್ ಕಳ್ಸೋಕೆ ಅವ್ರು ಯಾವ ತರದ ಪತ್ರ ತಗೊಬಂದಿಲ್ಲ. ಆಮೇಲೆ ನಾವು ಎಜುಕೇಶನ್ ಮಿನಿಸ್ಟರ್ ಆಯುಕ್ತರು ನೃಪತುಂಗ ರಸ್ತೆಯಲ್ಲಿ ಅವ್ರಿಗೆ ಹೋಗಿ ಕಂಪ್ಲೇಂಟ್ ಮಾಡುವಾಗ ಅವರು ಇದಕ್ಕೆ ಗಮನ ಮಾಡಿ ಇದಕ್ಕೆಲ್ಲ ಒಂದು ಸ್ವಲ್ಪ ಸಮಯ ಕೊಡಿ ಅಂತ ಸಮಯ ತಗೊಂಡು ಎಲ್ಲ ಇದು ನೋಡಿದ್ರು. ನೋಡ್ಬಿಟ್ಟು ಏನು ಹೇಳಿದ್ರು, ಇದು ನಕಲಿನೇ, ಇದು ನಕಲಿ ದಾಖಲೆನೇ ಅಂತ ಪುನಃ ಡಿ ಟಿ ಬಿಗೆ ಲೆಟರ್ ಕಳಿದ್ರು, ಇದಕ್ಕೆ ಏನು ರದ್ದು ಮಾಡಿ ಅಂತ. ಅದರ ಮಧ್ಯದಲ್ಲಿ ಡಿ ಟಿ ಬಿ ಅವ್ರು ಏನ್ ಮಾಡಿದ್ರು, ಬಾಂಬೆ ಬಾಂಬೆಗೆ ಲೆಟರ್ ಕಳಿದ್ರು, ಬಾಂಬೆ ಎಜುಕೇಶನ್ ಡಿಪಾರ್ಟ್ಮೆಂಟ್ಗೆ. ಅಲ್ಲಿ ಲೆಟರ್ ಕಳಿಸುವಾಗ ಏನ್ ಹೇಳಿದ್ರು, ಇದು ಫೇಕ್ ಅಂತ ಹೇಳ್ಬಿಟ್ರು. ಆಯ್ತು, ಒಂದು ವಿಷಯ. ಆಮೇಲೆ ನಾವು ಹೋಗ್ಬಿಟ್ಟು ಫೇಕ್ ಆಗಿ ಎಷ್ಟು ದಿವಸ ಆದ್ರೂ ನೀವು ಯಾಕೆ ಕ್ರಮ ತಗೊಳ್ತಾ ಇಲ್ಲ ಅಂತ ನಾವೆಲ್ಲರೂ ಸೇರಿ ಡಿ ಟಿ ಬಿ ಅವರ ಆಫೀಸ್ಗೆ ಹೋಗುವಾಗ ಎರಡ್ ಮೂರ್ ದಿವಸ ಎರಡ್ ಮೂರ್ ದಿವಸ ಅಲ್ಲೇ ಕೂತ್ಕೊಂಡು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ. ಆಮೇಲೆ ಅವರು ಆದೇಶ ಕೊಟ್ಟರು, ಕಾರಣ ಕೇಳಿ ಅಂತಿಮ ನೋಟಿಸ್ ಏಳು ದಿವಸದಲ್ಲಿ ನೀವು ಪತ್ರಗಳು ತಗೊಂಡ್ಬಂದಿಲ್ಲ ಅಂದ್ರೆ ನಿಮ್ಮ ಲೈಸೆನ್ಸ್ ನಕಲಿ ಮಾಡಿದ್ದೀರಾ, ಎಲ್ಲ ಪ್ರೂಫ್ ಆಗಿದೆ, ರದ್ದು ಮಾಡ್ತೀವಿ ಅಂತ. ಅದು ಐದು ದಿವಸ ಆಯಿತು, ಇನ್ನು ಎರಡು ದಿವಸ ಬಾಕಿ ಇದೆ ಅದು ರದ್ದು ಮಾಡಕ್ಕೆ. ಆಯ್ತಾ. ಈಗ the Al Jamia Mohammadiya educational society Mumbai ಅಲ್ಲಿ ಹೋಗ್ಬಿಟ್ಟು ನಾವು ಆರ್ ಟಿ ತೆಗೆದ್ರೆ ಅದು ಒರಿಜಿನಲ್, ಅವರದು ಕಾಪಿ ಮಾಡಿಬಿಟ್ಟು ಅದು ಕೆ ಟಿ ಆರ್ ನಂಬರ್ ಅವ್ರದ್ದು F five four four seven ಏನೋ ನಂಬರ್ ಇದೆ, ಆ ನಂಬರ್ನ ಬಳಸ್ಕೊಂಡು ಇವರ ಸಂಸ್ಥೆ ತುಂಬಾ ವರ್ಷದಿಂದ ನಡೆಸ್ತಾ ಇದ್ದಾರೆ. ಆ ಇನ್ನೊಂದು ಏನಂದ್ರೆ, ಈ ಸಂಸ್ಥೆ ಫ್ರೀ ಆಫ್ ಎಜುಕೇಶನ್ಗೋಸ್ಕರ ಮಾಡಿದ್ದು, ಮಕ್ಕಳ ಹತ್ರ ಯಾವ ಹಣ ತಗೊಳಂಗಿಲ್ಲ, ಯಾವ ಡೊನೇಷನ್ ತಗೊಳಂಗಿಲ್ಲ. ಇಲ್ಲ ಲಕ್ಷಾಂತರ ರೂಪಾಯಿ ಡೊನೇಷನ್ ತಗೊಳ್ತಾ ಇದ್ದಾರೆ, ಲಕ್ಷಾಂತರ ರೂಪಾಯಿ ಮಕ್ಕಳ ಹತ್ರ ಇದು ಏನು ಇದು ತಗೊಳ್ತಾ ಫೀಸ್ ತಗೊಳ್ತಾ ಇದ್ದಾರೆ. ಮತ್ತೆ ನೋಡಿ ರಸೀದಿಗಳು ಇಲ್ಲಿ ಯಾವ್ದ್ಯಾವ್ದು ರಸೀದು ಕೊಡ್ತಾ ಇದ್ದಾರೆ. ಈಗ ನಿಮ್ಮ ಈ ರಸೀದಿ ನೋಡಿ, ಯಾವ ಯಾವ ರಸೀದಿಗಳು ಸಾಮರ್ ಇಂಟರ್ನ್ಯಾಷನಲ್ ಅಂತ ಕೊಡ್ತಾ ಇದ್ದಾರೆ ನೋಡಿ, ಯಾವ ಯಾವ ರಸೀದ್ ಕೊಡ್ತಾ ಇದ್ದಾರೆ. ಈ ಈ ರಸೀದ್ ಹಾ ಜಾಮಿಯಾ ಮೊಹಮ್ಮದಿಯಾ ಅಂತ ಕೊಟ್ಟಿದ್ದಾರೆ. ಆಮೇಲೆ ಜಾಮಿಯಾ ಮೊಹಮ್ಮದಿಯಾ ಮನ್ಸೂರಾ ಅಂತ ಇದೆ. ಆಮೇಲೆ ಜಾಮಿಯಾ ಮೊಹಮ್ಮದ್ ಅಲ್ ಜಾಮಿಯಾ ಮೊಹಮ್ಮದಿಯಾ ಅಂತೆ. ಆಮೇಲೆ ಏನಾಯ್ತು ಇನ್ನೊಂದು ವಿಷಯ, ಇವರು ಜಾಮಿಯಾ ಮೊಹಮ್ಮದಿಯಾ ಎಜುಕೇಶನ್ ಸೊಸೈಟಿ ಮುಂಬೈ ಒಂದು, ಎರಡನೇದು ಅಲ್ ಜಾಮಿಯಾ ಮೊಹಮ್ಮದಿಯಾ ಎಜುಕೇಶನ್ ಸೊಸೈಟಿ ಮುಂಬೈ ಎರಡು, ಬೇರೆ ಮತ್ತೆ ಹಾಗೆ ಜಾಮಿಯಾ ಮೊಹಮ್ಮದಿಯಾ ಮನ್ಸೂರಾ ಅಂತ ಹಾಕಿದ್ರು. ನಾವು ಹೋಗಿ ಡಿ ಟಿ ಬಿಗೆ ಕಂಪ್ಲೇಂಟ್ ಮಾಡುವಾಗ ಅಲ್ಲಿ ಬೋರ್ಡ್ ಬದಲಾಯಿಸ್ಬಿಟ್ರು, ಅಲ್ಲಿ ಇದೆ ನಿಮ್ಗೆ ಬೋರ್ಡ್ ತೋರಿಸ್ತೀನಿ. ಆಮೇಲೆ ಸಾಮರ್ ಇಂಟರ್ ನ್ಯಾಷನಲ್ ಇಸ್ಲಾಮಿಕ್ ಶಾಲೆ ಅಂತ ಹಾಕ್ಬಿಟ್ರು. ಆವಾಗ ಏನಾಯ್ತು ಅರ್ಥ, ಇವ್ರು ಮಾಡ್ತಾ ಇರೋದು ತಪ್ಪು ತಾನೇ. ಈಗ ನಾವು ಡಿ ಟಿ ಪಿಗೆ ಹೋಗಿ ಹೆಂಗೆ ನೀವು ಪರ್ಮಿಷನ್ ಕೊಟ್ರಿ, ಇದೆಲ್ಲ ಆಗ್ತಾ ಇದೆ ನಿಮ್ಗೆ ಗೊತ್ತಿದ್ದು ಗಮನಕ್ಕಿಟ್ಟು ನೀವು ಹೆಂಗೆ ಪರ್ಮಿಷನ್ ಕೊಟ್ರಿ? ಇಲ್ಲ ಅವ್ರು ಬಂದು ಕೇಳಿದ್ರು, ಅವ್ರು ಬಂದೇ ಕೇಳಿದ್ರೆ ಕೊಟ್ಬಿಡ್ತೀರಾ? ನಾನು ನಾಳೆ ದಿವಸ ಯಾವುದು ಶಾಲೆ ಓಪನ್ ಮಾಡ್ತೀನಿ, ನಾನು ಯಾವ ದಾಖಲೆ ಇಲ್ಲ ಅಂದ್ರೆ ನಮಗೆ ನೀವು ಲೈಸೆನ್ಸ್ ಕೊಟ್ಬಿಡ್ತೀರಾ? ನಾನು ನಾ ಕೇಳಿದೆ, ನೀವು ನಾವೊಂದು ಶಾಲೆ ಓಪನ್ ಮಾಡಬೇಕಾದ್ರೆ ಏನೇನು ದಾಖಲೆ ಬೇಕಂದ್ರೆ ಎಲ್ಲ ಕೊಟ್ಟರು ಅವರು. ಇಪ್ಪತ್ತು ದಾಖಲೆ ಕೊಟ್ಟಿದ್ದಾರೆ, ಅದರಲ್ಲಿ ಇವರು ಎರಡು ದಾಖಲೆನೂ ಕೊಟ್ಟಿಲ್ಲ. ಇವರ ಹತ್ರ ಯಾವ ಪತ್ರನೂ ಇಲ್ಲ, ಯಾವ ಪತ್ರನೂ ಇಲ್ಲ, ಯಾವ ದಾಖಲೆನೂ ಇಲ್ಲ. ಅಂದ್ರೆ ನಕಲಿ ದಾಖಲೆ ನಡೆಸ್ಕೊಂಡು ಸಂಸ್ಥೆ ನಡೆಸ್ತಾ ಇದ್ದಾರೆ. ಒಂದನೇದ ಹತ್ತನೇ ತರಗತಿಗೆ ನಡೆಸ್ತಾ ಇದ್ದಾರೆ. ನಾಳೆ ದಿವಸ ಒಂದನೇದ ಹತ್ತನೇ ತರಗತಿ ಹೋದ್ಮೇಲೆ ಮಕ್ಕಳು ಬೇರೆ ಕಾಲೇಜ್ಗೆ ಹೋಗ್ಬೇಕಂದ್ರೆ ನೀವು ಯಾವುದು ಕೊಡ್ತೀರಲ್ಲ, ಇದು ಸರ್ಟಿಫಿಕೇಟ್ ಯಾವ್ದು ಕೊಡ್ತೀರಾ? ಜಾಮಿಯಾ ಮೊಹಮ್ಮದಿಯಾ ಮನ್ಸೂರ ಕೊಡ್ತೀರಾ ಮಾರ್ಕ್ಸ್ ಕಾರ್ಡ್, ಅಲ್ ಜಾಮಿಯಾ ಮೊಹಮ್ಮದಿಯಾ ಕೊಡ್ತೀರಾ, ಜಾಮಿಯಾ ಮೊಹಮ್ಮದಿಯಾ ಮನ್ಸೂರ ಕೊಡ್ತೀರಾ, ಸಾಮರ್ ಇಂಟರ್ನ್ಯಾಷನಲ್ ಇಸ್ಲಾಮಿಕ್ ಶಾಲೆ ಕೊಡ್ತೀರಾ? ಮಕ್ಕಳ ಭವಿಷ್ಯ ಏನು? ಮಕ್ಕಳ ಭವಿಷ್ಯ ಹಾಳಾಗ್ತದೆ. ಅದಕ್ಕೋಸ್ಕರ ಮಕ್ಕಳ ಭವಿಷ್ಯ ಆಗ್ಬಾರ್ದು, ಹಾಳಾಗಬಾರ್ದು. ಅವರ ಪ್ಯಾರೆಂಟ್ಸ್ಗೆ, ಅವರ ತಂದೆ ತಾಯಿಗೂ ಗೊತ್ತಾಗಬೇಕು, ನಿಮ್ಗೆ ಏನು ಗೊತ್ತಿಲ್ಲ, ನೀವು ಓದ್ತಾ ಇದ್ದೀರಾ, ನಾಳೆ ದಿವಸ ನಿಮ್ಮ ಭವಿಷ್ಯ ಹಾಳಾಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಇಲ್ಲಿ ಬಂದಿದ್ದೀವಿ. ನಾಳೆ ದಿವಸ ಈ ಮಕ್ಕಳು ಹೋಗ್ಬಿಟ್ಟು ಓದಿ ಕುವೆಂಪು ಕುವೆಂಪು ಹೆಸರು ಮಾಡಿದ್ರು, ಆ ಥರ ಹೆಸರು ಮಾಡ್ತಾರೆ, ಭಗತ್ ಸಿಂಗ್ ಆಗ್ತಾರೆ, ಟಿಪ್ಪು ಸುಲ್ತಾನ್ ಥರ ಆಗ್ತಾರೆ, ದೊಡ್ಡ ದೊಡ್ಡ ವ್ಯಕ್ತಿಗಳು ಆಗ್ತಾರೆ. ಹತ್ತನೇ ತರಗತಿಗೆ ಅವರು ಫಿನಿಶ್ ಆಗಿಬಿಟ್ರೆ ಅಲ್ಲಿಂದ ಅವರು ಎಜುಕೇಶನ್ ಇಲ್ಲ ಅಂದ್ರೆ ಆ ಮಕ್ಕಳ ಗತಿ ಏನಾಗ್ತದೆ ಅನ್ನೋದು ನಮ್ಮ ಉದ್ದೇಶಕ್ಕೋಸ್ಕರ ಇಲ್ಲಿ ನಾವು ಬಂದು ಇವತ್ತು ಹೋರಾಟ ಮಾಡ್ತಾ ಇಲ್ಲ, ಜನಗಳಿಗೆ ಅವೇರ್ನೆಸ್ ಮಾಡ್ತಾ ಇದ್ದೀವಿ, ಅವರ ಪ್ಯಾರೆಂಟ್ಸ್ಗೆಲ್ಲ ತಿಳಿಸ್ತಾ ಇದ್ದೀವಿ. ನಾಳೆ ದಿವಸ ನಿಮ್ಮ ಮಕ್ಕಳಿಗೆ ತೊಂದರೆ ಆಗಬಾರ್ದು, ಅದರಿಂದ ಯೋಚನೆ ಮಾಡಿ ಸೇರಿಸಿ, ಸೇರಿಸ್ಬಿಡಿ ಅಂತ ಹೇಳ್ತಾ ಇಲ್ಲ, ನೀವು ಯೋಚನೆ ಮಾಡಿ. ಯಾವುದು ಏನು ನೀವು ಒಂದು ವಸ್ತು ತಗೊಂಡ್ರೆ ಅದು ನೋಡ್ತೀರಾ, ಚೆಕ್ ಮಾಡಿ ನೋಡ್ತೀರಾ, ಅದು ಚೆನ್ನಾಗಿದೆಯಾ ಇಲ್ಲ, ಇದು ಬಾಳಿಕೆ ಬರ್ತದಿಲ್ಲ ಅಂತ. ನಿಮ್ಮ ಮಕ್ಕಳ ಭವಿಷ್ಯ ಒಂದರಿಂದ ಹತ್ತನೇ ತರಗತಿಗೆ ನಿಮ್ಮ ಮಕ್ಕಳಿಗೆ ಓದ್ತಾ ಇದ್ದೀರಾ, ಇಲ್ಲಿ ನಿಮ್ಮ ಮಕ್ಕಳ ಭವಿಷ್ಯ ಇದೆಯಾ ಅದು ನೋಡಿ. ಇನ್ನೊಂದು ಆಯ್ತಾ, ಇನ್ನೊಂದು ಏನು ಮಾಡಿದ್ರೆ ಅವರು ಮದರ್ಸ ನಡೆಸ್ತಾ ಇದ್ದಾರೆ, ಅದಕ್ಕೂ ಲೈಸೆನ್ಸ್ ಇಲ್ಲ. ಆಮೇಲೆ ಹೆಣ್ಮಕ್ಳು ಮದರ್ಸ ನಡೆಸ್ತಾ ಇದ್ದಾರೆ, ಹಾಸ್ಟೆಲ್ ನಡೆಸಿದ್ದಾರೆ, ಅದಕ್ಕೂ ಪರ್ಮಿಷನ್ ಇಲ್ಲ. ಮತ್ತೆ ಮದರ್ಸ ಅಂತ ಇಲ್ಲಿ ನಕಲೆ ದಾಖಲೆ ತೋರಿಸಿ ಅಲ್ಪಸಂಖ್ಯಾತರಿಂದ ಹತ್ತು ಲಕ್ಷ ರೂಪಾಯಿ ಹತ್ತು ಲಕ್ಷ ರೂಪಾಯಿ ತಗೊಂಡಿದ್ದಾರೆ. ಹತ್ತು ಲಕ್ಷ ರೂಪಾಯಿ ಅನುದಾನ ಮಾಡಿ ಐದು ಲಕ್ಷ ತಗೊಂಡಿದ್ದಾರೆ. ಇದನ್ನು ತಗೊಂಡು ಅವರು ತಮ್ಮ ಉಪಯೋಗಿಸ್ಕೊಂಡು ಆರಾಮಾಗಿ ಐಷಾರಾಮ ಆಗಿದ್ದಾರೆ. ಮಕ್ಕಳ ಭವಿಷ್ಯ ಹಾಳಾಗ್ತದೆ. ಅದಕ್ಕೋಸ್ಕರ ನಾವು ಇವತ್ತೆಲ್ಲ ಬಂದು ಸೇರಿದ ಉದ್ದೇಶ.
ಇವತ್ತು ನೋಡಿ ಉದ್ದೇಶ ಇಲ್ಲಿ ಸೇರ್ಬೇಕಾಗಿದ್ದಾರೆ ಜನ. ಕಾರಣ ಆಗಿರೋದು ಇದು ಇದು ನಕಲಿ ದಾಸ್ತೆ ದಾಖಲೆ ಮಾಡ್ಕೊಂಡಿರೋ ಜಾಮಿಯಾ ಮೊಹಮ್ಮದಿಯಾ ಮನ್ಸೂರ ಒಂದು, ಸಮರ್ ಇಂಟರ್ನ್ಯಾಷನಲ್ ಒಂದು, ಮತ್ತು ಇನ್ನೊಂದು ಅಲ್ ಜಾಮಿಯಾ ಇಸ್ಲಾಮಿಕ್ ಸ್ಕೂಲ್ ಅಂತ ಹೇಳ್ಬಿಟ್ಟು ಮೂರು ಮೂರು ನಾಲ್ಕು ನಾಲ್ಕು ದಾಖಲೆ ಇಟ್ಕೊಂಡು ಸಂಸ್ಥೆ ನಡೆಸ್ತಾ ಇದ್ದಾರೆ.
ಚಾರ್ಚ ಅಲ್ಜಾಮಿಯಾ.
ಮಕ್ಕಳ ಜೊತೆಲಿ ಭವಿಷ್ಯ ಜೊತೆಲಿ ಆಟ ಆಡ್ತಾ ಇದ್ದಾರೆ. ನಾಳೆ ದಿವಸ ಮಕ್ಕಳು ಬೇರೆ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಯಾವ ದಾಖಲೆ ತಗೊಂಡೋಗಿ ಅಲ್ಲಿ ಸಬ್ಮಿಟ್ ಮಾಡಬೇಕು, ಡೂಪ್ಲಿಕೇಟು. ಮಕ್ಕಳು ಭವಿಷ್ಯ ಹಾಳು ಮಾಡ್ತಾ ಇದ್ದಾರೆ ಇವರು. ಲಕ್ಷಾಂತರ ರೂಪಾಯಿ ದುಡಿತಿದ್ದಾರೆ, ಬಟ್ ನಕಲಿ ದಾಖಲೆ ಅವ್ರು ಏನೋ ಬಡ್ಡಿಗೋ ಎಲ್ಲ ಒಡವೆ ಇಟ್ಬಿಟ್ಟು ಮಕ್ಕಳು ಎಲ್ಲ ತಗೊಂಬಂದು ಮಕ್ಕಳಿಗೆ ಅಡ್ಮಿಷನ್ ಮಾಡೋದು, ನಕಲಿ ದಾಖಲೆ ದಾಖಲೆ ಸೃಷ್ಟಿ ಮಾಡಿಕೊಂಡು ಅವ್ರ ಮನೆಗೆ ಹೋಗೋದು, ಮಕ್ಕಳು ಭವಿಷ್ಯ ಜೊತೆ ಆಟ ಆಡ್ತಾ ಇದ್ದಾರೆ. ಇದಕ್ಕೆ ಸರ್ಕಾರ ಕೂಡಲೇ ಗಮನ ಹರಿಸಿ ಇದು ರದ್ದು ಮಾಡಬೇಕು ಸ್ಕೂಲ್ ಅಂತ ನಮ್ಮ ನಾನು ಮನವಿ ಮಾಡ್ತೀನಿ ಸರ್ಕಾರಕ್ಕೆ. ಇಲ್ಲ ಅಂದ್ರೆ ನಾವು ಉಗ್ರ ಹೋರಾಟ ಆಡ್ತೀವಿ, ಹೋರಾಟ ಮಾಡ್ತೀವಿ.
ಈಗ ಆಲ್ರೆಡಿ ಸರ್ಕಾರಕ್ಕೆ ಮನವಿ ಕೊಟ್ಟಿದ್ರಲ್ಲ ಸರ್?
ನಾವು ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ಸರ್ಕಾರ ಇನ್ನು ಮುಂದೆ ಏನೋ ಬಂದು ಏನೂ ಮಾಡಿಲ್ಲ, ಇನ್ನು ಮುಂದೆ ಎಲ್ಲ ಮಾಡಬೇಕು. ಹೈಕೋರ್ಟಿಂದ ಎಲ್ಲ ಆದೇಶ ಎಲ್ಲ ಹೊರಡಿಸಿದ್ದಾರೆ ಡಿ ಡಿ ಪಿ ಅವರು ಮತ್ತೆ ಡಿ ಡಿ ಪಿ ಕಮಿಷನರ್ ಅವರೆಲ್ಲ ಕೊಟ್ಟಿದ್ದಾರೆ. ಎರಡು ಮೂರು ದಿವಸದಲ್ಲಿ ನಾವು ಏನೋ ತನಿಖೆ ಮಾಡಿ ನಾವು ಸೀಸ್ ಮಾಡ್ತೀವಿ ಅಂತ. ಅದಕ್ಕೆ ಅವ್ರ ಮೇಲೆ ನಮ್ಮ ನಂಬಿಕೆ ಮೇಲೆ ಬಿಟ್ಟಿದ್ದೀವಿ. ಇಲ್ಲ ಅಂದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ.
Audio Jungle.